ತಾನು ಹುಟ್ಟಿ ಬೆಳೆದ ಗ್ರಾಮದ ಬಡ ಮಹಿಳೆಯರಿಗೆ ಗಣಪತಿ ದೇವಸ್ಥಾನದ 25ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಬರುವ ಯುಗಾದಿ ಹಬ್ಬಕ್ಕೆ ಸೀರೆಗಳನ್ನು ಉಡುಗೊರೆಯಾಗಿ ನೀಡಿದ ದೊಡ್ಡಮಲ್ಲಯ್ಯನ ಪಾಳ್ಯದ ನಿವಾಸಿ ಶಿವಣ್ಣ ಹಾಗೂ ಕುಟುಂಬಸ್ಥರು. 25 ವರ್ಷಗಳ ಹಿಂದೆ ಗಣಪತಿ ದೇವಸ್ಥಾನ ನಿರ್ಮಾಣ ಮಾಡುವಾಗ ಸುತ್ತಮುತ್ತ ಗ್ರಾಮಗಳ ಬಡವರಿಗೆ ಏನಾದರೂ ಸಹಾಯ ಮಾಡಬೇಕು ಎಂದು ದೇವರ ಬಳಿ ಕೇಳಿಕೊಂಡಿದ್ದೆವು. ಅದರಂತೆಯೇ ಇದೀಗ ನಮ್ಮ ಗ್ರಾಮದ ಗಣಪತಿ ದೇವಸ್ಥಾನಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪೂಜೆಗೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಿ ಬಡ ಮಹಿಳೆಯರಿಗೆ ನಮ್ಮ ಕೈಲಾದಷ್ಟು ಸುಮಾರು 150 ಮಹಿಳೆಯರಿಗೆ ಹೊಸ ಸೀರೆಗಳನ್ನು ಉಡುಗೊರೆಯಾಗಿ ನೀಡಿದ್ದೇವೆ.
ಗಣಪತಿ ದೇವಸ್ಥಾನ ಕಟ್ಟಿಸ್ಬಿಟ್ಟು 25 ವರ್ಷ ಆಗಿತ್ತು.
ಹ್ಞೂ
25ನೇದು ವಾರ್ಷಿಕೋತ್ಸವದ ಪ್ರಯುಕ್ತ ಅದ್ರ ಅನ್ನದಾನ ಮತ್ತು ಇದನ್ನು ಎರಡು ಮಾಡಿದ್ವಿ.
ಹ್ಞೂ ಹ್ಞೂ ಎಷ್ಟು ಜನ ಮಹಿಳೆಯರಿಗೆ ಒಂದು ಸೀರೆನ ಕೊಟ್ಟರು ಇವತ್ತು?
ಎಷ್ಟು ಜನ? ಒಂದು 100 ಜನಕ್ಕೆ ಇದು ಮಾಡ್ತಾಯಿದ್ವಿ.
100 ಜನಕ್ಕೆ ಇದು ಮಾಡಿದ್ರ? ಏನು ಯುಗಾದಿ ಹಬ್ಬದ ಪ್ರಯುಕ್ತ ಕೊಡಬೇಕು ಅಂದ್ಕೊಂಡಿದ್ರಾ?
ಹಾಂ, ಯುಗಾದಿ ಹಬ್ಬದ.
ಶಿವಣ್ಣನವರ ಪುತ್ರಿ ಸುಮಾ ಮಾತನಾಡಿ, ನಮ್ಮ ತಂದೆಯವರ ಆಶಯದಂತೆ 25 ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಗಣಪತಿ ದೇವಸ್ಥಾನ ನಿರ್ಮಾಣ ಮಾಡಿದ್ದೆವು. ಇದೀಗ ಗಣಪತಿ ದೇವಸ್ಥಾನಕ್ಕೆ 25 ವರ್ಷಗಳು ತುಂಬಿದ್ದು, ಅದರ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ಗ್ರಾಮದ ಬಡ ಮಹಿಳೆಯರಿಗೆ ಯುಗಾದಿ ಹಬ್ಬಕ್ಕೆಂದು ಸೀರೆಗಳನ್ನು ಕೊಡಬೇಕೆಂದು ನಮ್ಮ ತಂದೆಯವರು ಅಂದುಕೊಂಡಿದ್ದರು. ಅದರಂತೆ ಇಂದು ಅವರಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿ ಸೀರೆಗಳನ್ನು ಉಡುಗೊರೆಯಾಗಿ ನೀಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ತಂದೆಯವರ ಜೊತೆ ನಾವು ಕೂಡ ಇಂತಹ ಸೇವೆಗಳಲ್ಲಿ ತೊಡಗಿಸಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಸುಮಾ ಅಂತ. ನಮ್ಮ ತಂದೆಯವರು ಗಣಪತಿ ದೇವಸ್ಥಾನ ಕಟ್ಟಿಸಿ 25 ವರ್ಷ ಆಗಿದೆ. ಆ ವಾರ್ಷಿಕೋತ್ಸವಕ್ಕೋಸ್ಕರ ಬಡವರಿಗೆ 100 ಜನಕ್ಕೆ ಸೀರೆ ಕೊಟ್ಟು ಊಟ ಕೊಡಬೇಕು ಅಂತ, ಯುಗಾದಿ ಹಬ್ಬಕ್ಕೆ ಉಪಯೋಗ ಆಗಲಿ ಬಡ ಜನರಿಗೆ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಧನ್ಯವಾದ.
ಈ 25 ವರ್ಷ ಆಗಿದೆ ಗಣಪತಿ ದೇವಸ್ಥಾನ ಕಟ್ಟಿಸಿ. ಈ ಶಿವಣ್ಣವರು ಅದಕ್ಕೆ ಸಹಾಯ ಮಾಡಿ ಗಣಪತಿ ದೇವಸ್ಥಾನ ಆಗಿದೆ. ಈ ಗ್ರಾಮದಲ್ಲಿ ಎಲ್ಲರಿಗೂ ಅವರು ಒಂದು ಸಹಾಯ ಮಾಡ್ತಾ ಇದ್ದಾರೆ.